ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಒಂದು ಆನೆಯ ಸೊಂಡಿಲನ್ನೇ ತೊಟ್ಟಿಲು ಮಾಡಿಕೊಂಡು ನಗ್ತಾ ಕುಳಿತಿದ್ಲು. ಒಂದಷ್ಟು ದೂರ ಆನೆ ಅವಳನ್ನು ಎತ್ತಿಕೊಂಡು ಬಂದು ಕೆಳಗಿಳಿಸಿದಾಗ ಅದ್ಯಾರೋ ಒಂದು ಹೆಂಗಸು ಬಂದು ಅವಳ ಕೈಗೆ ದೊಡ್ಡ ದೀಪವನ್ನು ಕೊಟ್ಟರು. ದೀಪ ಪಡೆದು ಆನೆ ಕಡೆ ತಿರುಗಿ ಆನೆಯ ಸೊಂಡಿಲಿಗೆ ಮುತ್ತಿಟ್ಟ ಹುಡುಗಿ ನಂತರ ನನ್ನ ಕಡೆ ತಿರುಗಿದಳು. ಉಫ್, ಅದೆಷ್ಟು ಚಂದವಿದ್ಲು ಗೊತ್ತಾ? ಆ ಗುಂಗುರು ಕೂದಲಿನ ಗುಳಿಕೆನ್ನೆಯ ಸುಂದರಿಯ ಮೊದಲ ನೋಟಕ್ಕೆ ಈ ಪ್ರಿನ್ಸ್ ಅವಳಿಗೆ ಸೋತು ಹೋಗಿದ್ದ. ಮದುವೆಯಾದರೆ ಇವಳನ್ನೇ ಆಗಬೇಕು ಅಂತ ಆಗಲೇ ಫಿಕ್ಸ್ ಆಗಿಬಿಟ್ಟಿದ್ದ. ನಾನಿನ್ನು ಅವಳನ್ನೇ ನೋಡುತ್ತಿದ್ದೆ. ಆಗಲೇ ಅವಳ ಪಕ್ಕಕ್ಕೆ ನನ್ನ ಅಕ್ಕ ಸ್ಯಾಮ್ ಬಂದಿದ್ದು ಎನ್ನುತ್ತಿದ್ದವನ ಮಾತಿಗೆ ಕೊಕ್ಕೆ ಹಾಕುವ ಐಕ್ಯ, ಅದೇನದು ಹುಡುಗಿ ಹುಡುಗಿ ಅಂತೀಯಾ? ನನ್ನ ಹೆಸರೇ ಬೊಗಳು. ಆನೆಯ ಸೊಂಡಿನಲ್ಲಿ ಕುಳಿತು ಬಂದಿದ್ದು ನಾನೇ. ನಾನು ಯಾವ ವರ್ಷ ಅಲ್ಲಿಗೆ ಓಣಂ ಸೆಲೆಬ್ರೇಷನ್ಗೆ ಹೋದರೂ ಅದೇ ರೀತಿ ಆನೆಯ ಜೊತೆಗೆ ಹೋಗೋದು. ಆ ಆನೆಯ ಹೆಸರೇ ಭೈರವ. ಅವತ್ತು ನಾನು ನಿಂಗೆ ಹೇಳ್ದೆ ನೋಡು, ನನ್ನ ಭಾವ ಪಳಗಿಸಿ ಸಾಕಿರುವ ಆನೆ ಅಂತ, ಅವನೇ ಅದು. ನಾನು ಅಲ್ಲಿಗೆ ಹೋದಾಗೆಲ್ಲ ಭೈರವನ ಜೊತೆ ಕಾಲ ಕಳೆದು ಬರ್ತಾ ಇದ್ದೆ. ಭಾವ ಹೇಳಿದಂತೆ ಕೇಳ್ತಾನವನು. ನಮ್ಮ ಭಾವ ಹಾಗೇನೆ, ಅವರಿಗೆ ತುಂಬ ಧೈರ್ಯ. ಮತ್ತು ದೀಪ ಕೊಡೋದು ಒಂದು ನನ್ನ ಅಜ್ಜಿ ಅಥವಾ ಅತ್ತೆ ಇರಬೇಕು. ಆ ವರ್ಷ ನೀನು ನನ್ನ ಬದುಕಿಗೆ ವಕ್ಕರಿಸಿಕೊಳ್ತೀಯಾ ಅಂತ ಗೊತ್ತಿದ್ರೆ ಸ್ಯಾಮ್ನ ಕರ್ಕೊಂಡು ಹೋಗ್ತಾನೆ ಇರಲಿಲ್ಲ, ಅಥವಾ ನಾನೇ ಹೋಗ್ತಾ ಇರಲಿಲ್ಲ ಎಂದು ಜೋರು ಮಾಡಿದರೆ, ನೋಡಿದ್ಯಾ, ನೀನು ಮಧ್ಯೆ ಮಧ್ಯೆ ಈ ರೀತಿ ಮಾತಾಡಿ ನನಗೆ ಡಿಸ್ಟರ್ಬ್ ಮಾಡ್ತೀಯ, ನನ್ನ ಕಾನ್ಸಂಟ್ರೇಷನ್ಗೆ ಕೊಕ್ಕೆ ಹಾಕ್ತೀಯ. ನಾನೀಗ ಬಹಳ ಒಳ್ಳೆಯ ರೀತಿಯಲ್ಲಿ ಶೌರ್ಯನಂತೆ ಮಾತಾಡ್ತಾ ಇಲ್ವಾ? ನಾನೀಗ ಒಳ್ಳೆಯ ಮೂಡಿನಲ್ಲಿದ್ದೀನಿ ಹೆಂಡ್ತಿ. ನಾನೀಗ ಗ್ರೇಟ್ ಲವರ್ ಝೋನಲ್ಲಿದ್ದೀನಿ. ನಿನ್ನ ಭಾವನ ಹೆಸರನ್ನು ಹೇಳಿ ನನ್ನನ್ನು ಕೆಣಕಬೇಡ. ಸುಮ್ಮನೆ ನನ್ನ ಮಾತನ್ನು ಕೇಳು. ಆಗಲೇ ನೀನು ನಮ್ಮಿಬ್ಬರ ಫ್ಲ್ಯಾಶ್ ಬ್ಯಾಕ್ ಬಗ್ಗೆ ಯೋಚನೆ ಮಾಡುವಾಗ ನಾನು ಮಧ್ಯೆ ಮಾತಾಡಿಲ್ಲ ತಾನೇ ಎಂದವನ ಧ್ವನಿ ತುಸು ಗಡುಸಾದ ಕೂಡಲೇ ಆ ಹುಡುಗಿಯೇ ಮೆತ್ತಗಾಗಿತ್ತು. ಆದರೂ ಥೋ, ಇದ್ಯಾವ ಗ್ರಹಚಾರ ಗುರು, ಇಲ್ಲಿಗೆ ಬಂದು ಸಿಕ್ಬಿದ್ದೆ ನಾನು. ಮನೆಯಲ್ಲಿ ಅಮ್ಮ ಅಕ್ಕ ಹೋಗಬೇಡ ಅಂತ ತುಂಬ ಬಲವಂತ ಮಾಡಿದರು. ಆದರೆ ಈ ಪೀಡೆಗೋಸ್ಕರ ಕಟ್ಟಿಕೊಂಡ ಹರಕೆ ತೀರಿಸುವ ಸಲುವಾಗಿ ಬಂದಿದ್ದೇ ಬಂದಿದ್ದು. ಇದೇ ಸೈಕೋ ಕೈಲಿ ತಗ್ಲಾಕೊಂಡೆ ನಾನು. ಜೊತೆಗೆ ಹೊಸ ಹೊಸ ವಿಚಾರಗಳು ತಿಳಿಯುತ್ತಿವೆ. ಇದುವರೆಗೂ ಇವನನ್ನು ಏನೋ ತಿಳಿದಿದೆ, ಆದರೆ ಈಗ ಇವನು ಏನು ಅನ್ನೋದು ಅರ್ಥವಾಗುತ್ತಿದೆ. ಇವನನ್ನು ಹೇಗೆ ಕಂಟ್ರೋಲ್ ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಮದವೇರಿದ ಆನೆಯನ್ನಾದರೂ ಪಳಗಿಸಿ ಬಿಡಬಹುದು, ಆದರೆ ಇವನನ್ನು ಖಂಡಿತವಾಗಿಯೂ ಪಳಗಿಸೋಕೆ ಆಗಲ್ಲ. ಒಂದೇ ಸೆಕೆಂಡ್ಗೆ ಚೇಂಜ್ ಆಗ್ತಾ ಇದ್ದಾನೆ.
ಯಪ್ಪ, ನಾನು ಹೇಗೆ ಮಾತಾಡಿದರೂ ಅದನ್ನು ಇನ್ನು ಹೇಗೋ ಅರ್ಥ ಮಾಡಿಕೊಂಡು ಪ್ರಾಣ ತಿಂತಾ ಇದ್ದಾನೆ. ಅಷ್ಟೆಲ್ಲ ಹೇಳ್ತಾ ಇದ್ರೂ ನೀನೇ ಬೇಕು ನೀನೇ ಬೇಕು ಅಂತಾನೆ. ಸಾಯಿಸಿ ನಿನ್ನ ಹೆಣದ ಜೊತೆಯೇ ಇರ್ತೀನಿ ಅಂತಾನೆ. ಅಂದರೆ ಇನ್ನು ಎಷ್ಟರ ಮಟ್ಟಿಗೆ ಇವನ ತಲೆ ಕೆಟ್ಟು ಹೋಗಿರಬಹುದು. ಇವರಮ್ಮ ಸತ್ತು ಹೋದಾಗಲೇ ಇವನಿಗೆ ಮೆಂಟಲ್ ಡಿಸಾರ್ಡರ್ ಶುರುವಾಗಿದೆ ಅನಿಸುತ್ತೆ. ಆದರೆ ಯಾರು ಇವನ ಕಡೆಗೆ ಗಮನ ಕೊಟ್ಟಿಲ್ಲ. ಅಮ್ಮನ ಸಾವು, ಅಪ್ಪನ ತಿರಸ್ಕಾರ, ಹಣಕ್ಕೋಸ್ಕರ ಇವನನ್ನು ಮುದ್ದು ಮಾಡುವ ಜನಗಳ ಢೋಂಗಿತನ ಎಲ್ಲವೂ ಸೇರಿ ಇವನನ್ನು ಹೀಗೆ ಮಾಡಿಬಿಡ್ತಾ. ಅದೇನೇ ಇರಲಿ, ಆದರೆ ನಾನು ಹೇಗೆ ಇವನ ಬಲೆಗೆ ಸಿಲುಕಿಬಿಟ್ಟೆ ಅನ್ನೋದೇ ಅರ್ಥವಾಗ್ತಾ ಇಲ್ವಲ್ಲ. ನನ್ನ ಪ್ರಕಾರ ನಾನು ಬುದ್ಧಿವಂತೆಯೇ, ಆದರೂ ನನ್ನ ತಲೆ ಮೇಲೇ ಖಾರ ಅರೆದು ಕೋಳಿ ಸಾರು ಮಾಡಿ ನನಗೇ ಕೊಟ್ಟು ಬಿಟ್ನಲ್ಲ ಈ ಸೈಕೋ. ಇವನಿಗೆ ಭೂಮಿ ಮೇಲೆ ಬೇರೆ ಯಾವ ಹೆಣ್ಣು ಸಿಕ್ಕಿಲ್ಲ ಅಂತ ನನ್ನ ಹಿಂದೆ ಬಿದ್ದಿದ್ದಾನ. ನೋಡೋಕೆ ಯಾವ ಹೀರೋಗೂ ಕಡಿಮೆ ಇಲ್ಲ, ಹಣ, ಆಸ್ತಿ, ಅಂತಸ್ತು ಯಾವುದಕ್ಕೂ ಕಡಿಮೆ ಇಲ್ಲ. ಮತ್ತು ಬೇರೆ ಯಾವುದಾದ್ರೂ ಹುಡುಗಿನ ನೋಡ್ಕೊಳ್ಳೋಕೆ ಆಗಲ್ವಾ? ನಾನೇ ಬೇಕು ಅಂತ ಹೀಗೆ ಪ್ರಾಣ ತಿಂತಾ ಇದ್ದಾನಲ್ಲ. ಇವನ ಪ್ರೀತಿ ನನ್ನ ಉಸಿರುಗಟ್ಟಿಸುತ್ತದೆ ಅನ್ನೋದು ಯಾಕೆ ಇವನಿಗೆ ಅರ್ಥವಾಗ್ತಾ ಇಲ್ಲ? ಬರೀ ಪ್ರಿನ್ಸ್ ಆಗಿ ಇವನು ಟಾರ್ಚರ್ ಕೊಡಲ್ಲ, ಶೌರ್ಯನ ರೂಪದಲ್ಲೂ ಇವನು ಕೊಡೋದು ದೊಡ್ಡ ಟಾರ್ಚರೇ. ಯಾವುದೇ ಅತಿಯಾದರೂ ಅದು ಹಿಂಸೆನೇ, ಪ್ರೀತಿಯೇ ಆದರೂ ಸಹ ಅದು ಕೂಡ ದೊಡ್ಡ ಟಾರ್ಚರ್ ಅನಿಸುತ್ತೆ. ಹಾಗೆ ಇರಬೇಡ, ಹೀಗೆ ಇರಬೇಡ, ಹಾಗೆ ಮಾಡು, ಹೀಗೆ ಮಾಡು, ಜೊತೆಯಲ್ಲೇ ತಿನ್ನು, ನಾನೇ ತುತ್ತಿಡ್ತೀನಿ, ನೆಲದ ಮೇಲೆ ನಡೆಯೋಕ್ಕೆ ಬಿಡಲ್ಲ, ಹಾಗೆ ಹೀಗೆ, ಅದೆಲ್ಲವೂ ಹಿಂಸೆ ಅನಿಸುತ್ತೆ ಅನ್ನೋದು ಯಾಕೆ ಇವನಿಗೆ ಅರ್ಥವಾಗಲ್ಲ? ದೇವ್ರೇ, ಹೇಗಾದರೂ ನನ್ನನ್ನು ಇಲ್ಲಿಂದ ಪಾರು ಮಾಡಿಬಿಡು. ಒಂದು ಸಲ ಈ ಕಾಡಿಂದ ಹೊರಗೆ ಇವನಿಂದ ದೂರ ಹೋದರೆ ಸಾಕು, ಬೆಂಗಳೂರಿಗೆ ಹೋದ ನಂತರ ಇವನ ಕಡೆ ಮುಖ ಕೂಡ ಹಾಕಲ್ಲ. ಅದ್ಯಾವ ಜನ್ಮದಲ್ಲಿ ಯಾವ ಗಂಡ ಹೆಂಡತಿಯನ್ನು ದೂರ ಮಾಡಿದ್ದೇ ಗೊತ್ತಿಲ್ಲ, ಈ ಜನ್ಮದಲ್ಲಿ ಗಂಡ ಎನ್ನುವ ಸಂಬಂಧ ಈ ರೀತಿ ನನ್ನನ್ನು ಉಸಿರುಗಟ್ಟಿಸುತ್ತಿದೆ ಎಂದವಳು ಮನದಲ್ಲೇ ಮಾತನಾಡುತ್ತಿದ್ದರೆ ಅವಳ ಕಿವಿಯ ಮಿದುವಿಗೆ ಮುತ್ತಿಟ್ಟ ಶೌರ್ಯ ಮನದಲ್ಲೇ ಮಾತುಗಳ ಮಂಥನ ಮುಗೀತ ಹೆಂಡ್ತಿ ಎಂದು ಪಿಸು ಮಾತಲ್ಲಿ ಪ್ರಶ್ನಿಸಲು, ಇನ್ನೇನು ಮಾಡಲಿ ಹೇಳು, ಜೋರಾಗಿ ಹೇಳಿದರೆ ನಿನ್ನ ಹುಚ್ಚು ಕೆರಳುತ್ತಲ್ಲ, ಆಗ ನಿನ್ನೊಳಗೆ ಅವಿತುಕೊಂಡಿರುವ ಆ ರಾಕ್ಷಸ ಹೊರಗೆ ಬಂದು ನನಗೆ ಹರ್ಟ್ ಮಾಡ್ತಾನಲ್ಲ ಶೌರ್ಯ ಎಂದವಳ ಧ್ವನಿ ತುಸು ಗದ್ಗದಿತವಾದಾಗ ಅವಳನ್ನು ತನ್ನತ್ತ ತಿರುಗಿಸಿಕೊಳ್ಳುವ ಶೌರ್ಯ ಬಹಳ ಅನುನಯದ ಧ್ವನಿಯಲ್ಲಿ, ನನ್ನೊಳಗಿನ ರಾಕ್ಷಸ ಹೊರಗೆ ಬರದಂತೆ ಮಾಡೋದು ನಿನ್ನ ಕೈಯಲ್ಲೇ ಇದೆ ಹೆಂಡ್ತಿ, ಅದನ್ನೇ ಆಗ ಕೇಳಿದ್ದು, ನಿಂಗೆ ಶೌರ್ಯ ಬೇಕೋ ಅಥವಾ ಪ್ರಿನ್ಸ್ ಬೇಕೋ ಅಂತ. ನೀನು ಯಾರನ್ನು ಹೇಳ್ತೀಯೋ ಅವನಂತೆಯೇ ಜೀವನ ಮಾಡ್ತೀನಿ ನಾನು.
ನೀನು ಹೇಗೆಲ್ಲ ಬದಲಾಗಬೇಕು ಅಂತೀಯೋ ಹಾಗೆಲ್ಲ ಬದಲಾಗ್ತೀನಿ. ಒಟ್ಟಿನಲ್ಲಿ ನೀನು ಹೇಗೆ ಹೇಳ್ತೀಯೋ ಹಾಗೆ ಕೇಳ್ತೀನಿ ಎಂದಾಗ ಅವನ ಕಣ್ಣುಗಳಲ್ಲಿ ಶಾಂತತೆಯನ್ನು ಗುರುತಿಸಿ ಮತ್ತೆ ಯಾಮಾರುವ ಐಕ್ಯ, ನಾನು ಹೇಳುವಂತೆಲ್ಲ ಕೇಳೋದಾದರೆ ನಾವಿಬ್ಬರೂ ಈಗ ಇರುವಂತೆ ಬೇರೆಯೇ ಇರೋಣ ಶೌರ್ಯ. ನೀನು ಎಷ್ಟು ಚೆನ್ನಾಗಿದ್ದೀಯಾ ಅಂದರೆ ನಿನಗೆ ಬೇರೆ ಹುಡುಗಿ ಸಿಕ್ಕೇ ಸಿಗ್ತಾಳೆ. ಅದರಲ್ಲೂ ನನಗಿಂತ 100 ಪಟ್ಟು ಚೆನ್ನಾಗಿರುವ ಒಳ್ಳೆಯ ಹುಡುಗಿ ಸಿಗ್ತಾಳೆ. ನಾನು ಬಡವಿ, ಜಗಳಗಂಟಿ, ನೀನೇ ಹೇಳುವ ಹಾಗೆ ಗಂಡು ಬೀರಿ, ನೋಡೋಕ್ಕೂ ಅಷ್ಟೇನು ಚಂದವಿಲ್ಲ ಅಲ್ವಾ? You deserves best Shaurya, ಅದಕ್ಕೆ ನನ್ನನ್ನು ಬಿಟ್ಟು ಬಿಡು ಎಂದು ಮೃದುವಾಗಿ ಹೇಳುತ್ತಾಳಾದರೂ ತನ್ನ ಮಾತು ಕೇಳಿ ಅವನು ದವಡೆ ಬಿಗಿದು ಮೂಗಿನ ಹೊಳ್ಳೆಗಳನ್ನು ಅರಳಿಸಿದ ಕೂಡಲೇ ಫ್ಲ್ಯಾಶ್ ಬ್ಯಾಕ್ ಕಂಟಿನ್ಯೂ ಮಾಡು ಎನ್ನುತ್ತಾ ಮುಖವನ್ನು ತಿರುಗಿಸಿ ಬಿಡುತ್ತಾಳೆ. ಪಾಪ ರೌಡಿ ಹುಡುಗಿ ಕೂಡ ಹೆದರುವಂತೆ ಮಾಡಿದ್ದಾನೆ ಶೌರ್ಯನೊಳಗಿನ ಪ್ರಿನ್ಸ್ ಎನ್ನುವ ದೊಡ್ಡ ಸೈಕೋ. ಒಡನೆಯೇ ಅವನ ತುಟಿಯಂಚು ಸಣ್ಣದಾಗಿ ಬಿರಿದು, ರೌಡಿ ರಂಗಿಗೆ ಪ್ರಿನ್ಸ್ ಬೆಸ್ಟ್ ಅನ್ಸುತ್ತೆ. ನೋಡೆ ಹೆಂಡತಿ, ನೀನು ಇಷ್ಟು ಮೃದುವಾಗಿ ಮಾತಾಡಿ ನನ್ನ ತಲೆ ಮೇಲೆ ಐಸಿಡಲು ಬರಬೇಡ. ನಿನ್ನ ವಿಚಾರದಲ್ಲಿ ನಾನು ಯಾವತ್ತೂ ಕಾಂಪ್ರಮೈಸ್ ಆಗಲ್ಲ. ನನಗೆ ನೀನೇ ಬೆಸ್ಟ್, ನೀನೇ ಸುಂದರಿ. ನನ್ನ ಪ್ರಕಾರ ನಿನ್ನಷ್ಟು ಚಂದದ ಒಳ್ಳೆಯ ಹುಡುಗಿ ಮತ್ತೊಬ್ಬಳಿಲ್ಲ. ನಿನ್ನ ಬಗ್ಗೆ ಎಲ್ಲ ವಿಚಾರಿಸಿದ ನಂತರವೇ ನನ್ನ ಮನಸ್ಸು ನಿನ್ನನ್ನೇ ಆಯ್ಕೆ ಮಾಡಿದ್ದು. ಆದರೂ ನಿನಗೋಸ್ಕರ ಒಂದು ಆಪ್ಷನ್ ಕೊಡ್ತೀನಿ. ನನ್ನ ಮಾತಿಗೆ ನೀನು ಒಪ್ಪಿಕೊಂಡ್ರೆ ನಿನ್ನ ಬದುಕಿನಿಂದ ನಾನು ದೂರ ಹೋಗ್ತೀನಿ. ಆಮೇಲೆ ನೀನು ಫ್ರೀ ಬರ್ಡ್, ನಿನ್ನ ಭಾವನನ್ನು ಮದುವೆಯಾಗಿ ಚೆನ್ನಾಗಿರು. ಬೇಕಾದರೆ ಈ ವಿಚಾರಕ್ಕೆ ಹೊಸ ಅಗ್ರಿಮೆಂಟನ್ನು ಕೂಡ ಮಾಡೋಣ ಎನ್ನುತ್ತಾನೆ. ತಕ್ಷಣ ಖುಷಿಯಿಂದ ಕಣ್ಣರಳಿಸಿ ಅವನತ್ತ ತಿರುಗಿದ ಐಕ್ಯ, ಹೌದಾ, ಹೇಳು, ಏನು ಮಾಡಬೇಕು ಹೇಳು, ನಾನು ಒಪ್ಪಿಗೆ ಕೊಡ್ತೀನಿ ಎಂದಾಗ, ಇಷ್ಟು ಬೇಗ ಒಪ್ಪಿಗೆ ಕೊಡಬೇಡ ಹೆಂಡತಿ, ಮೊದಲು ನಾನು ಹೇಳುವುದನ್ನು ಕೇಳು, ಆಮೇಲೆ ಒಪ್ಪಿಗೆ ಕೊಟ್ಟರು ಸಾಕು. ಬಟ್ ನಾನಂತೂ ಪ್ರಾಮಿಸ್ ಮಾಡ್ತೀನಿ, ನನ್ನ ಕಂಡೀಷನ್ಗೆ ಅಥವಾ ನಾನು ಕೊಡುವ ಆಯ್ಕೆಗೆ ನೀನು ಒಪ್ಪಿಗೆ ಕೊಟ್ಟರೆ ನಿನ್ನ ಬದುಕಿನಿಂದ ನಾನು ಶಾಶ್ವತವಾಗಿ ದೂರ ಹೋಗ್ತೀನಿ. ನೀನೇ ನನ್ನನ್ನು ಬಯಸಿದರೆ ಮಾತ್ರ ಹತ್ರ ಬರ್ತೀನಿ. ಆ್ಯಂಡ್ you know what ಹೆಂಡತಿ, ಈ ಶೌರ್ಯ ಸುಮ್ಮನೆ ಯಾರಿಗೂ ಪ್ರಾಮಿಸ್ ಮಾಡಲ್ಲ. ಹಾಗೊಂದು ವೇಳೆ ಪ್ರಾಮಿಸ್ ಮಾಡಿದರೆ ಖಂಡಿತವಾಗಿಯೂ ಅದನ್ನು ನೆರವೇರಿಸಿಕೊಡ್ತಾನೆ ಎಂದಾಗ, ಅದೆಲ್ಲ ನನಗೂ ಗೊತ್ತು ಗುರು, ಮೊದಲು ನಾನೇನು ಮಾಡಬೇಕು ಅಂತ ಹೇಳು. ನಿನ್ನಿಂದ ಬಿಡುಗಡೆ ಸಿಗುತ್ತೆ ಅನ್ನೋದಾದರೆ ಖಂಡಿತವಾಗಿಯೂ ನಾನು ಏನು ಬೇಕಾದರೂ ಮಾಡೋಕೆ ಒಪ್ಪಿಕೊಳ್ತೇನೆ ಎಂದು ಆತುರ ತೋರುವ ಹೆಣ್ಣಿನ ಮುಖವನ್ನು ಬೊಗಸೆಯಲ್ಲಿ ಹಿಡಿದ ಶೌರ್ಯ, ನನ್ನಿಂದ ದೂರ ಹೋಗೋಕೆ ಅದೆಷ್ಟು ಆಸೆ ಅಲ್ವ ನಿಂಗೆ? ಹಿಂದೊಮ್ಮೆ ನಾನೇ ಬೇಡ ಅಂದರೂ ನಾನು ಹಿಂದೆ ಬರ್ತಾ ಇದ್ದೆ ನೀನು. ಹೋಗಲಿ ಬಿಡು, ಈಗ ಯಾಕೆ ಆ ವಿಚಾರ? ನನ್ನ ಕಂಡೀಷನ್ ಏನು ಅಂದರೆ ನನಗೆ ಒಂದು ಮಗು ಬೇಕು ಎನ್ನುತ್ತಾನೆ. ಹುಡುಗನ ಧ್ವನಿ ಈಗ ಮೆತ್ತಗಿತ್ತು. ತನ್ನ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ಇರುವಂತೆ ಕೇಳಿದ್ದ ಶೌರ್ಯ, ಅಷ್ಟೇನಾ? ಮಗು ಬೇಕಂದರೆ ಬೇರೊಂದು ಮದುವೆ ಆಗು ಅಥವಾ ಅನಾಥಾಶ್ರಮದಿಂದ ದತ್ತು ತಗೋ. ನೀನೇನು ಒಂದು ಮಗುವನ್ನು ದತ್ತು ತೆಗೆದುಕೊಳ್ಳೋದೇ ಬೇಡ, ಇಡೀ ಆಶ್ರಮವನ್ನೇ ದತ್ತು ತೆಗೆದುಕೊಳ್ಳಬಹುದು. ಆ ಕೆಪಾಸಿಟಿ ಇದೆ ನಿಂಗೆ ಎಂದವಳ ಮಾತಿಗೆ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ಅವಳನ್ನೇ ಗುರಾಯಿಸುವ ಶೌರ್ಯ, ನಾನು ಏನನ್ನು ಹೇಳಿದೆ ಅನ್ನೋದು ನಿಂಗೂ ಚೆನ್ನಾಗಿ ಗೊತ್ತು, ಆದರೂ ಓವರಾಗಿ ಡ್ರಾಮಾ ಮಾಡಬೇಡ. ಕಿಂಗ್ ಆಫ್ ಡ್ರಾಮಾ ನಾನು, ಕ್ವೀನ್ ಆಫ್ ಡ್ರಾಮಾ ನೀನಲ್ಲ. ಈ ರೀತಿಯ ವ್ಯಂಗ್ಯದ ಮಾತುಗಳು ನಿನಗೆ ಸೂಟ್ ಆಗಲ್ಲ. ನೀನು ಯಾವಾಗಲೂ ಇರುವಂತೆ ಇದ್ರೆ ಚಂದ ಎಂದಾಗ ತಾನೂ ಕೂಡ ಮುಖವನ್ನು ಬಿಗಿಯುವ ಐಕ್ಯ, ನಿನ್ನ ಮಾತಿನ ಅರ್ಥವೇನು? ನಾನು ನಿನಗೆ ಮಗುವನ್ನು ಹೆತ್ತು ಕೊಡಬೇಕಾ ಎಂದು ಪ್ರಶ್ನಿಸಲು ಹೌದೆನ್ನುತ್ತಾನೆ ಶೌರ್ಯ. ಹೋಗಲು ಗಾಂಪ ನನ್ನ ಮಗನೇ, ಜೊತೆಯಲ್ಲಿದ್ದಾಗ ಮಗು ಮಾಡ್ಕೊಳ್ಳೋಣ ಅಂತ ನೀನು ಹಿಂದೆ ಮುಂದೆ ಅಲಿತಿದ್ದೆ ನಾನು. ಆಗೆಲ್ಲ ನೀನು ರೆಸ್ಪಾನ್ಸೇ ಮಾಡಲಿಲ್ಲ. ಈಗ ನಿನಗೆ ಮಗು ಬೇಕಾ, ಅದು ಕೂಡ ಡೈವರ್ಸ್ ಸಿಗುವ ಹಂತದಲ್ಲಿರುವಾಗ ಎಂದವಳು ಮಾತನ್ನು ಮುಂದುವರೆಸುವ ಮೊದಲೇ, ನಾವು 15 ದಿನ ಮಾತ್ರ ಸಂಸಾರ ಮಾಡಿದಲ್ವಾ, ಇನ್ನೂ ಜಾಸ್ತಿ ದಿನ ಜೊತೆಯಲ್ಲಿದ್ದಿದ್ರೆ ಮಗು ಆಗ್ತಾ ಇತ್ತೇನೋ ಹೆಂಡತಿ ಎಂದವನ ತಲೆ ಕೂದಲನ್ನು ಗುಂಜಾಡುವ ಐಕ್ಯ, 15 ದಿನಕ್ಕೆ ಸಂಸಾರ ಸಾಕು, ನಾನು ಬೋರಿಂಗ್ ಅಂತ ಬೊಗಳಿದವನು ನೀನೇ ತಾನೇ ಎನ್ನಲು, ಆ ನನ್ನ ಕೂದಲು ಹೋಯ್ತು ಹೆಂಡ್ತಿ, ಆಯಿತು ಬಿಡು, ನಂದೇ ತಪ್ಪು, ಅದಕ್ಕೆ ಒಪ್ಪಿಕೊಂಡು ಕ್ಷಮೆ ಕೇಳ್ತಾ ಇದ್ದೀನಲ್ಲ, ಕ್ಷಮೆ ಕೊಟ್ಟು ಪ್ಲೀಸ್ ವಾಪಸ್ ಬಂದು ಬಿಡೆ ಹೆಂಡ್ತಿ ಎಂದವನು ಈಗ ಸಂಪೂರ್ಣ ಶೌರ್ಯನಾಗಿಯೇ ಮಾತನಾಡುತ್ತಿದ್ದ. ಅದೆಲ್ಲ ಬೇಡ, ನಾನು ವಾಪಸ್ ಬರಲ್ಲ. ಏನೀಗ ನಿಂಗೆ ನನ್ನಿಂದ ಮಗು ಬೇಕಾ ಎಂದು ಐಕ್ಯ ಪ್ರಶ್ನಿಸಿದಾಗ, ಹೌದು, ನನಗೆ ನಿನ್ನಿಂದ ಮಗು ಬೇಕು. ನನಗೊಂದು ಮಗು ಕೊಟ್ಟು ನೀನು ನಿನ್ನ ದಾರಿಯನ್ನು ನೋಡ್ಕೋ, ಮತ್ತೆ ನಾನು ನಿನ್ನ ಬದುಕಿಗೆ ಬರೋದಿಲ್ಲ. ನಿನ್ನಿಷ್ಟ ಬಂದಂತೆ ನೀನು ಬದುಕು. ಇದು ನನ್ನ ಪ್ರಾಮಿಸ್ ಹೆಂಡತಿ, ನಾನೆಂದು ಕೊಟ್ಟ ಮಾತಿಗೆ ಎಂದಿಗೂ ತಪ್ಪುವುದಿಲ್ಲ ಎಂದವನ ಮಾತಿಗೆ ಒಂದೆರಡು ನಿಮಿಷ ಯೋಚಿಸುವ ಐಕ್ಯ, ಸರಿ ಹಾಗಾದರೆ ನಾಳೆ ಹಾಸ್ಪಿಟಲ್ಗೆ ಹೋಗಿ ಮಾತನಾಡೋಣ. ಈಗ ತಂತ್ರಜ್ಞಾನ ತುಂಬ ಮುಂದುವರೆದಿದೆ, ನಿನ್ನ ಅಂಶವನ್ನು ನನ್ನ ಹೊಟ್ಟೆಯೊಳಗೆ ಬೆಳೆಸಬಹುದು. ಟ್ರೀಟ್ಮೆಂಟ್ ಸಕ್ಸಸ್ ಆದರೆ ಆದಷ್ಟು ಬೇಗ ನೀನೇ ಹೇಳಿದಂತೆ ನಿನ್ನ ಮಗುವನ್ನು ಹೊತ್ತು ಹೆತ್ತು ಕೊಡ್ತೀನಿ. ಆಮೇಲೆ ನಮ್ಮಿಬ್ಬರ ದಾರಿ ಬೇರೆ ಬೇರೆ. ನಿನ್ನಿಂದ ನನಗೆ ಮುಕ್ತಿ, I mean divorce ಬೇಕು ಎನ್ನುತ್ತಾಳೆ. ಒಡನೆಯೇ ಅವನ ಕಿವಿಯ ಜೊತೆಗೆ ಮೂಗು ಮುಖವೆಲ್ಲ ಕೆಂಪಾಗಿ ಹೋಗಿತ್ತು. ನನ್ನನ್ನೇನು ಪೆಂಗ ಅಂದ್ಕೊಂಡಿದ್ಯಾ ಹೆಂಡತಿ, ಅಥವಾ ನೀನೇ ಕರೆಯುತ್ತಿದ್ದಂತೆ ಮಲಯಾಳದ ಪ್ರಾಂತನಂದುಕೊಂಡಿದ್ಯಾ? ನನ್ನ ಅಂಶವನ್ನು ಬೆಳೆಸಲು ಒಂದು ಹೊಟ್ಟೆ ಬೇಕು ಅಂತ ನಿನ್ನ ಹತ್ರ ಬಂದಿಲ್ಲ ನಾನು. ಹಾಗೆ ಬೇಕು ಅನ್ನೋದೇ ಆದರೆ ಬಾಡಿಗೆ ತಾಯಿಯ ಮುಖೇನ ಮಗುವನ್ನು ಪಡೆಯೋಕೆ ನನಗೂ ಗೊತ್ತು. ಅಷ್ಟೇ ಯಾಕೆ, ನೈಸರ್ಗಿಕವಾಗಿ ಮಗುವನ್ನು ಪಡೆಯಬೇಕು ಅಂದುಕೊಂಡ್ರೂ ಅದಕ್ಕೆ ಎಲ್ಲ ವ್ಯವಸ್ಥೆ ಮಾಡೋಕೆ ನನಗೆ ಗೊತ್ತಿಲ್ವಾ?
ನೀನು ನನ್ನೊಂದಿಗೆ ಬಂದು ಸಂಸಾರ ಮಾಡು ಅಂತ ಹೇಳ್ತಾ ಇರೋದು. ನನ್ನೊಂದಿಗೆ ದಾಂಪತ್ಯ ಸುಖವನ್ನು ಅನುಭವಿಸಿ ನೈಸರ್ಗಿಕವಾಗಿ ಮಗುವನ್ನು ಹೆತ್ತುಕೊಡು ಅಂದಿದ್ದೆ ನಾನು. ಆ ರೀತಿ ಮಗುವನ್ನು ಕೊಟ್ಟು ನಿನ್ನ ಬದುಕನ್ನು ನೀನು ನೋಡ್ಕೊ. ಮತ್ತೆ ನಿನ್ನ ದಾರಿಗೆ ನಾನು ಅಡ್ಡ ಬರಲ್ಲ. ಬೇಕಾದರೆ ಕಾನೂನಿನ ಮೂಲಕವೇ ಅಗ್ರಿಮೆಂಟ್ ಮಾಡೋಣ ಎಂದು ಗುಟುರು ಹಾಕಿದ ಶೌರ್ಯನ ಮಾತಿಗೆ, ನೀನು ಬೀಸುವ ಬಲೆಗೆ ಬೀಳುವ ಮೀನಲ್ಲ ಈ ಐಕ್ಯ ಚಂದ್ರನ್. ನೀನೆಂಥ ಕ್ರಿಮಿನಲ್ ಕೇಡಿ ಅನ್ನೋದು ನನಗೆ ಯಾವಾಗಲೋ ಗೊತ್ತು. ಪ್ರಿನ್ಸ್ ಆಗಿ ನೀನು ಸೈಕೋ ಆದರೆ ಶೌರ್ಯ ಆಗಿ ನೀನು ಕಿಂಗ್ ಆಫ್ ಕೇಡಿ, ಖತರ್ನಾಕ್ ಕೇಡಿ ಅನ್ನೋದು ತಿಳಿಯದ ದಡ್ಡಿ ಏನಲ್ಲ ನಾನು. ಒಂದು ಮಗುವನ್ನು ಹೊರುವುದು ಹೆರುವುದು ಅಂದರೆ ಸಾಮಾನ್ಯ ವಿಚಾರವಲ್ಲ. ಕನಿಷ್ಠ ಪಕ್ಷ ಒಂದು ವರ್ಷ ನಾವಿಬ್ಬರು ಜೊತೆಯಲ್ಲೇ ಇರಬೇಕಾಗುತ್ತೆ. ಈ ವಿಚಾರದಲ್ಲಿ ನನ್ನನ್ನು ಕಟ್ಟಿ ಹಾಕುವ ಯೋಚನೆ ನಿಂದು. ಮತ್ತೆ ನಿನ್ನ ಜೊತೆಯಲ್ಲಿದ್ದು ಮತ್ತೆ ನಾನು ನಿನ್ನ ಬಲೆಗೆ ಬೀಳುವುದು, ನೀನು ನನ್ನನ್ನು ಚೆನ್ನಾಗಿ ಬಳಸಿಕೊಳ್ಳುವುದು, ಆಮೇಲೆ ಊಟದಲ್ಲಿ ಕರಿಬೇವಿನ ಎಲೆಯನ್ನು ವಾಸನೆಗೆ ಮಾತ್ರ ಬಳಸಿಕೊಂಡು ಮತ್ತೆ ಎತ್ತಿ ಎಸೆಯುವಂತೆ ಎಸೆಯೋದು. ಇದ್ಯಾವುದು ಬೇಡ ಗುರು. ಈಗಾಗಲೇ ನಾನು ನಿನ್ನಿಂದ ಸಾಕಷ್ಟು ಅನುಭವಿಸಿದ್ದೀನಿ, ಈಗಲೂ ಅನುಭವಿಸುತ್ತಿದ್ದೀನಿ. ಇಷ್ಟವಿಲ್ಲದ ಸಿನಿಮಾ ರಂಗದಲ್ಲಿ ನಾನೆಷ್ಟು ಕಷ್ಟಪಡ್ತಾ ಇದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು. ಅದನ್ನು ಹೇಳಿದರೆ ನೀನು ಮತ್ತಷ್ಟು ಕೆರಳಿ ಬೇರೆಯವರಿಗೆ ತೊಂದರೆ ಮಾಡ್ತೀಯ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ನಂಬಿಕೆಯನ್ನು ನೀನು ಎಂದೋ ಕಳೆದುಕೊಂಡಿದ್ದೀಯಾ. ನಿನ್ನ ಕಂಡೀಷನ್ ಅಗ್ರಿಮೆಂಟ್ಗೆ ನಾನು ರೆಡಿ ಇಲ್ಲ. ಕಾನೂನಿನ ಮೂಲಕವೇ ಹೋರಾಟ ಮಾಡಿ ನಿನ್ನಿಂದ ಬಿಡುಗಡೆ ಪಡೆಯುವೆ. ಈಗ ನಿನ್ನ ಫ್ಲ್ಯಾಶ್ ಬ್ಯಾಕ್ ಹೇಳು ಎನ್ನುತ್ತಾಳೆ ಐಕ್ಯ. ಅವನು ಅವಳನ್ನು ತನ್ನ ಬದುಕಿನಲ್ಲಿ ಉಳಿಸಿಕೊಳ್ಳಲು ಯಾವ್ಯಾವುದೋ ದಾರಿ ಹುಡುಕಿದ್ರೆ ಇವಳು ಅವನೊಂದಿಗೆ ಅದೇ ದಾರಿಗೆ ಹೋದರೂ ವಾಪಸ್ ಹಿಂದಿರುಗುತ್ತಾಳೆ. ಶೌರ್ಯ ಅಥವಾ ಪ್ರಿನ್ಸ್ ಯಾರನ್ನೇ ಆಯ್ಕೆ ಮಾಡಿದರೂ ಪ್ರಿನ್ಸ್ನನ್ನು ಎದುರಿಸಲೇಬೇಕು ಆ ಹೆಣ್ಣು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಅಂದ ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಕತೆ ಕೇಳ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ.